ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಿಂದ ಡಾಕ್ಟರ್ ಸಿಎನ್ ಮಂಜುನಾಥ್ ಅವರು ಕಣಕ್ಕಿಳಿಯೋ ಮೂಲಕ DK Brothers ಸೋಲಿಸೋದಕ್ಕೆ ದೋಸ್ತಿ ಪಕ್ಷ ರಣತಂತ್ರವನ್ನ ಹೆಣಿತಾ ಇದೆ. ರಾಜಕೀಯ ಜಿದ್ದಿಟ್ಕೊಂಡೇ ಡಿಕೆ ಸುರೇಶ್ಗೆ ಖೆಡ್ಡಾ ತೋಡೋದಕ್ಕೆ ದೋಸ್ತಿಗಳು ಮುಂದಾಗಿದ್ದಾರೆ. DK suresh ಸೋಲಿಸೋದಕ್ಕೆ ಬೆಂಗಳೂರು ಗ್ರಾಮಾಂತರ ಭಾಗದ BJP ಜೆಡಿಎಸ್ ನಾಯಕರು ಈಗ ಪರಸ್ಪರ ಕೈ ಜೋಡಿಸಿದ್ದಾರೆ. ಇತ್ತ ಬಿಜೆಪಿಯ ಸಿಪಿ ಯೋಗೀಶ್ವರ್, ಮುನಿರತ್ನ, ಎಂ ಕೃಷ್ಣಪ್ಪ ಅವರಿಗೂ ಕೂಡ DK suresh ಅವರನ್ನ ಸೋಲಿಸಲೇಬೇಕು ಅನ್ನೋ ಹಠ ಇದೆ. ಹಾಗೆ ಡಾಕ್ಟರ್ ಸಿಎನ್ ಮಂಜುನಾಥ್ ಅವರೇ ಸಮರ್ಥ ಅಭ್ಯರ್ಥಿ ಅಂತ ನಿರ್ಧಾರ ಮಾಡಿದ್ದಾರೆ. ಯಾಕಂದ್ರೆ ಮಂಜುನಾಥ್ ಅವರ ವಿರುದ್ಧ ಪ್ರಚಾರ ಮಾಡೋದಕ್ಕೆ ಡಿಕೆ ಬ್ರದರ್ಸ್ಗೆ ಯಾವುದೇ ರೀತಿಯ ಅಸ್ತ್ರ ಇಲ್ಲ. ಇದೇ ದೋಸ್ತಿ ಮಾಡಿಕೊಂಡಿರೋ ಎರಡೂ ಪಕ್ಷಗಳಿಗೆ ದೊಡ್ಡ ಅಡ್ವಾಂಟೇಜ್ ಕೂಡ ಆಗಿದೆ. ಯಾಕಂದ್ರೆ ಸಜ್ಜನ ಡಾಕ್ಟರ್ ಸಿಎನ್ ಮಂಜುನಾಥ್ ಅವರು ಸ್ಪರ್ಧೆಗಿಳಿದ್ರೆ ಡಿಕೆ ಸುರೇಶ್ಗೆ ಭಾರಿ ಹಿನ್ನಡೆ ಆಗುವಂತಹ ನಿರೀಕ್ಷೆಯಲ್ಲಿ ದೋಸ್ತಿಗಳಿದ್ದಾರೆ. ದೇವೇಗೌಡರು ಕೂಡ DK suresh ಸೋಲಿಸೋದಕ್ಕೆ ಕ್ಷೇತ್ರ ಪರ್ಯಟನೆಗೆ ರೆಡಿಯಾಗ್ತಾ ಇದ್ದಾರೆ ಅನ್ನೋ ಮಾಹಿತಿ ಇದೆ. ಒಟ್ನಲ್ಲಿ ಡಾಕ್ಟರ್ ಮಂಜುನಾಥ್ ಪರ ಎಲ್ಲಾ ವರ್ಗದವರು ಕೂಡ ಮತ ಹಾಕೋ ವಿಶ್ವಾಸದಲ್ಲಿ ಮೈತ್ರಿಕೂಟ ಇದೆ. ಡಾಕ್ಟರ್ ಮಂಜುನಾಥ್ ಅವರ ಇಮೇಜ್ ಆಗಿರ್ಬೋದು, ಸದ್ಯಕ್ಕಿರೋ ಟ್ರೆಂಡ್, ರಾಮ ಮಂದಿರದ ಅಲೆ, ಹಾಗೆ ದೋಸ್ತಿ ಒಗ್ಗಟ್ಟು ಮೂಲಕ DK suresh ರವರನ್ನ ಸೋಲಿಸೋದಕ್ಕೆ ಭರ್ಜರಿ ತಯಾರಿಗಳನ್ನ ನಡೆಸಲಾಗ್ತಾ ಇದೆ.